Hi friends, welcome back to another vlog.
DMart Shopping ಇದು ರೀ one forty nine one forty nine ಇದು ಕೀ ಚೈನ್ ಹೋಲ್ಡರು ಅಥವಾ ಸಾರಿ ಕೀ ಚೈನ್ ಅಂತೀನಿ, ಗಾಡಿ ಲಾಕ್, ಸೈಕಲ್ ಲಾಕ್.
So ಇದು ಒಂದು ಡಿ ಮಾರ್ಟಲ್ಲಿ ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೆ ಅಂತ ಹೇಳಿ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಸೊ ತುಂಬಾ ಶಾಪಿಂಗ್ ಏನು ಮಾಡಿರಲಿಲ್ಲ, ಸಿಂಪಲ್ಲಾಗಿ ನಾವು ಅಂದ್ಕೊಂಡಿದ್ದೊಂದು ಆಗಿದ್ದು ಬೇರೆ ಥರನೇ ಅಂತ ನನ್ನ ಹಿಂದಿನ ವ್ಲಾಗಲ್ಲಿ ಹೇಳಿದ್ನಲ್ಲ, ಅದೇ ರೀತಿ ಇಲ್ಲಿ ಏನೇನೆಲ್ಲ ಶಾಪಿಂಗ್ ಮಾಡಿದ್ದೆ ಅಂತ ಹೇಳಿ ಒಂದೊಂದಾಗಿ ತೋರಿಸ್ತಾ ಕೂಡ ಹೋಗ್ತೀನಿ.
ನಂತರ ಇದು ಪೆನ್ಸಿಲು ಮತ್ತು ಪೆನ್ನು ಕ್ಯಾಮಲ್ಲು.
ಹ್ಞೂ.
ಇದು ಬಂದು ಎಷ್ಟು?
ದಿಶಾ,
ಫಿಫ್ಟಿ ನೈನು
ಏಯ್, ಫಿಫ್ಟಿ ನೈನ್ ಕಡಿಮೆ ಇಲ್ಲ.
ಕತ್ರಿ ತಗೊಬರ ದಿಶಾ.
ಏಯ್,
ಫಿಫ್ಟಿ ನೈನು ರೀ.
ಹಿಂದೆ ಅದು ನೋಡ, ಒಂದು ಮುಂಚೆ ರೇಟ್.
ಅಲ್ಲ ರೀ, ಮುಂಚೆ ಐತೆ ಅಲ್ಲೇ, ಅದೇನೇ ರೇಟು ಫಿಫ್ಟಿ ನೈನೇ.
ಫಿಫ್ಟಿ ನೈನಾ?
ಹಾಂ, ಮತ್ತು ಇದು ಬಂದು ಸಿಕ್ಸ್ ರುಪೀಸ್ ಸಿಕ್ಸ್ಟಿ ಇದು ಎಮ್ ಆರ್ ಪಿ ರೇಟು ಡೋ ಡೂಮ್ಸು.
ಹಾಂ. ಹಾಂ.
ಆಮೇಲೆ ನ್ಯಾಪ್ಕಿನ್ಸು ಬಂದು ಎಷ್ಟು? Twenty two per eighty eight rupees ಅಂತ ಹಾಕ್ಯಾರೆ. ಇಲ್ಲ, seventy nine seventy nine rupees
ಈ ಕಾರು, ಈ ಕಾರು.
ಹ್ಞೂ.
ಆಯಿತಾ. ಆಮೇಲೆ ಇದು ಒಂದು ಕಾರ್ ಎಷ್ಟು? ಇನ್ನೂರ ಐವತ್ತಾ?
ಹ್ಞೂ.
ಇನ್ನೂರೈವತ್ತು. ಮಾಡೋಕ್ಕೆ ಕೆಲಸ ಇಲ್ದಲೇ ತೊಗೊಂಡಿರೋದು ಈ ಕಾರು. ಇದೊಂದು ಡೆಡ್ ಇನ್ವೆಸ್ಟ್ಮೆಂಟು.
ಏ,
ಆಮೇಲೆ nail cutter thirty nine, nail cutter thirty nine.
ಬಂದ್ಬಿಟ್ಟು
ಈ ಜಾಮಿಟ್ರಿ ಬಾಕ್ಸ್ ಬಂದು one seventy nine, one seventy nine one eighty, ಒಂದೊಂದು ರೂಪಾಯಿ ಆ್ಯಡ್ ಆನ್ ಆಗ್ತಾ ಇರ್ತದೆ.
car ಬಂದು.
ಮತ್ತು ಈ ಒಂದು ಸ್ಪೂನು ಮತ್ತು ಇದೆಲ್ಲ ಬಂದು ಒನ್ ನೈಂಟಿ ನೈನು.
ಅಪ್ಪ, ಇದು ಓಪನ್ ಮಾಡು.
ಮತ್ತು ಇದು ಕ್ಲಿಪ್ಪು ಬಂದು ಕ್ಲಿಪ್ಪು ಬಂದು ಸಿಕ್ಸ್ಟಿ, ಅರವತ್ತು.
ಏ, ನಂದಿದು.
ಆಮೇಲೆ ಇದೊಂದು ಸ್ಪೂನ್ ತೊಗೊಂಡೆ, ಇದು ಬಂದು one thirty, sorry sorry ninety nine ninety nine ninety nine one thirty ಅಲ್ಲ, ನೈಂಟಿ ನೈನು.
Disha, ಏಯ್, ಹೋಗಿಲ್ಲ, ನಂದದು
ಒಂದು ನಿಮಿಷ.
ಮತ್ತು ಈ ಥರದೊಂದು ಸ್ಪೂನ್ ತೊಗೊಂಡೆ ತೊಗೊಂಡೆ
ಬೇಕು.
ಹ್ಞೂ.
ಇದು ಬಂದು one nineteen, one twenty, one nineteen, one one nine.
one.
ಆಮೇಲೆ ಮತ್ತೆ ಇದು ಒಂದು ಇದನ್ನು ತೊಗೊಂಡೆ, ಬ್ರಷ್ ಥರದ್ದು ತೊಗೊಂಡೆ. ಇದು ಬಂದು ನೈಂಟಿ ನೈನು ಇದು. ಮತ್ತು ಸಿಸರ್ ಬಂದು ನೈಂಟಿ ನೈನು, ಈ ಥರ ಸಿಸರು. ಆಮೇಲೆ ನೋಡಿ ಈ ಥರ ಬಾಕ್ಸ್ ತೊಗೊಂಡೆ. ಇದೊಂದು ಬಾಕ್ಸ್ ಬಂದು ಒನ್ ಫಿಫ್ಟಿ ಏನೋ ಇರಬೇಕು, sorry one fifty, one forty nine, ಒಂದು ರೂಪಾಯಿ ಕಡಿಮೆ ಅಂದರೆ ಒನ್ ಫಿಫ್ಟಿ. ಇದು ಇದೊಂದು ತೊಗೊಂಡೆ. ಆಮೇಲೆ ಇಲ್ಲಿ ನೋಡಿ ಇದು ನೆಕ್ಸ್ಟ್ ಬಂದು ಈ ಥರದ್ದು ಸ್ಮಾಲ್ ಇದು ಬಾಕ್ಸು ನೈಂಟಿ ನೈನು ಎರಡು ತೊಗೊಂಡೆ.
ಸೊ ಡಿ ಮಾರ್ಟ್ಗೆ ಬ್ಯಾಗ್ ತೆಗೆದುಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಲ್ಲ, ಸೊ ಹಾಗಾಗಿ ಆ ಬ್ಯಾಗ್ ತೊಗೊಂಡ್ಕೊಂಡು ಬರೋಕ್ಕಿಂತ ಎಕ್ಸ್ಟ್ರಾ ಬೇರೆ ಐಟಮ್ಸ್ನೇ ತೆಗೆದುಕೊಂಡು ಬರೋದಾಗಿತ್ತು.
ಈ ಥರದ್ದು ಈ ಥರದ್ದು ಎರಡು ತೊಗೊಂಡೆ. ಆಮೇಲೆ
ತುಂಬಾ ಕೆಲವೊಂದು ಐಟಮ್ಸ್ನೆಲ್ಲ ಬೇಕಾಗಿರಲಿಲ್ಲ, ಆದರೂ ಕೂಡ ಅದನ್ನ ಪರ್ಚೇಸ್ ಮಾಡ್ಕೊಂಬಂದ್ಬಿಟ್ಟಿದ್ದೆ.
ಇದೆ ಇದಾಯ್ತಲ್ವಾ, ಇದು ಹೇಳಿದ್ನಲ್ಲ, ಇದಾಯಿತು. ಇದು ಮತ್ತು ಡೂಮ್ಸ್ ಪೆನ್ಸಿಲ್ಲು, ಪೆನ್ಸಿಲ್ ಡೂಮ್ಸು ಹೇಳಿದ್ನಾ, ಇದು ಓಕೆ.
ಆಮೇಲೆ ಅನಿಸ್ತು ಬೇಕಾಗಿರಲಿಲ್ಲ, ಅವಶ್ಯಕತೆ ಇರಲಿಲ್ಲ, ಇರೋದನ್ನೇ ಅಡ್ಜಸ್ಟ್ ಮಾಡ್ಕೋಬೋದಿತ್ತಲ್ವಾ ಅಂತ ಅನ್ನೋ ಥರ ಮೈಂಡಲ್ಲಿ ಫಿಕ್ಸ್ ಆಗಿತ್ತು.
ನಂತರ ಇದೊಂದು ವೈಪ್ಸ್, ಇದು ಫೇಸ್ ವಾಶ್ ವೈಪ್ಸು.
ಬಟ್ ಹೊರಗಡೆ ಅಂತ ಹೋದಾಗ ಈ ಮಾಲ್ಗಳಿಗೆಲ್ಲ ಹೋಗಿದ ತಕ್ಷಣ ನೋಡಿದ ತಕ್ಷಣ ತೆಗೆದುಕೊಳ್ಳೋ ಒಂದು ಮನಸ್ಸು ಎಲ್ರಿಗೂ ಸಹ ಇರುತ್ತೆ.
ಇದು ಬಂದು ಒನ್ ಟ್ವೆಂಟಿ ರುಪೀಸ್ ಅಂತ ಹಾಕೋರೆ, ಒನ್ ಟ್ವೆಂಟಿ ರುಪೀಸು.
ಹಾಗಾಗಿ ನಾವು ಅಂದ್ಕೊಂಡಿರೋ ಬಜೆಟ್ಗಿಂತ ಎಕ್ಸ್ಟ್ರಾ ಬಜೆಟೇ ಆಗಿಬಿಟ್ಟಿರುತ್ತೆ.
ನ್ಯಾಪ್ಕಿನ್ ಆಯಿತು. ಮತ್ತು ಆಟ, ಆಶೀರ್ವಾದ ಆಟ, ಮತ್ತು ರಾ ಸಾಲ್ಟು, ಅದು ಪಿಂಕ್ ಸಾಲ್ಟು, ಮತ್ತು ಕೊಕೊನೆಟ್ ಆಯಿಲು.
ಸೊ ಹಾಗಾಗಿ ನಾವು ಒಂದ್ಸರಿ ಈ ಒಂದು ಮಾಲ್ಗಳಿಗೆಲ್ಲ ಹೋಗೋದು ಅವಾಯ್ಡ್ ಮಾಡ್ತಿರ್ತೀನಿ. ಏಕೆಂದರೆ ನಮ್ಗೆ ಅವಶ್ಯಕತೆ ಇರೋದಿಲ್ಲ, ಆದ್ರೂ ನೋಡಿದ ತಕ್ಷಣ ಆ ವಸ್ತು ಮೇಲೆ ನಮಗೆ ಇಷ್ಟ ಆಗಿಬಿಡುತ್ತೆ, ತೆಗೆದುಕೊಳ್ಬೇಕು ಅನ್ನೋ ಒಂದು ವ್ಯಾಮೋಹ ಈ ಥರ ಎಲ್ರಿಗೂ ಬರೋದು ಸಹಜ.
ಸೊ ನೆಕ್ಸ್ಟು ಇದು
ಅದೇ ರೀತಿ ನನಗೂ ಕೂಡ.
ಎಷ್ಟು ಬರ್ತಾ ಇದೆ ಅಮೌಂಟು?
ಹಾಗಾಗಿ ಆದಷ್ಟು ನಾನು ಈ ಒಂದು ಮಾಲ್ಗಳಿಗೆಲ್ಲ ಹೋಗೋದನ್ನು ಅವಾಯ್ಡ್ ಮಾಡ್ತಾ ಇರ್ತೀನಿ. ತುಂಬ ಹೋದ್ರೂ ಸಹ ಈ ಒಂದು ಗ್ರಾಸರಿ ಆಗಿರ್ಬೋದು ಮತ್ತು ಈ ಥರ ಕೆಲವೊಂದು ಐಟಮ್ಸ್ನೆಲ್ಲ ತೆಗೆದುಕೊಳ್ಳೋದೆಲ್ಲ ಅವಾಯ್ಡ್ ಮಾಡ್ತಾ ಇರಬೇಕು ಅಂತ ಒಂದೊಂದ್ಸರಿ ಅಂದ್ಕೊಳ್ತೀನಿ.
ಎಷ್ಟು ಬರ್ತದೆ? ಒನ್ ಸೆವೆಂಟೀನ್ ಬರ್ತದಾ? ಬಿಲ್ ಎಲ್ಲೈತೆ?
ಆದರೂ ಕೂಡ ಅಲ್ಲಿ ನಾನು ಪರ್ಚೇಸ್ ಮಾಡಿಬಿಟ್ಟಿರ್ತೀನಿ.
ಇಷ್ಟಕ್ಕೆ ಮೂರು ಸಾವಿರ ರೂಪಾಯಿ ಸಾರಿ.
ನೋಡಿ, ಈ ಥರ ಬಾಕ್ಸ್ಗಳನ್ನೆಲ್ಲ ತೆಗೆದುಕೊಂಡು ಬಂದೆ.
ಮತ್ತು ಸ್ಲಿಪ್ಪರ್ ಇಲ್ಲ, ಸ್ಲಿಪ್ಪರು
ಇದೆಲ್ಲ ಅವಶ್ಯಕತೆ ಇರಲಿಲ್ಲ, ಆದರೂ ನೋಡಿದ ತಕ್ಷಣ ತೆಗೆದುಕೊಳ್ಬೇಕು ಅನ್ನೋ ಒಂದು ಆಸೆ ಆ ಥರ.
ಸ್ಲಿಪ್ಪರು ಎರಡು.
ಇಲ್ಲಿ ಸ್ಲಿಪ್ಪರ್ಸು ಸಹ ತೆಗೆದುಕೊಂಡಿದ್ದೆ.
ಮತ್ತು ಊಟ ಮಾಡ್ಬೇಕು ನಾನು, ಹೊಟ್ಟೆ ಹಸಿತೈತೆ.
ಸೊ ಮಗಳಿಗೆ ಸ್ಲಿಪ್ಪರ್ ಬೇಕಿತ್ತು, ಹಾಗಾಗಿ ಸ್ಲಿಪ್ಪರ್ ತೆಗೆದುಕೊಂಡು ಬಂದಿದ್ದೆ.
ಇಲ್ಲೆಲ್ಲ ಅಂಡ್ಬಿಟ್ರಲ್ಲ, ಎಲ್ಲ ಅಂಡ್ಬಿಟ್ರು ಆ ಮನೆ ತುಂಬ.
ಸೊ ನಂತರ ಮನೇಲಿ ಗೀಸರ್ ಕೆಟ್ಟೋಗಿತ್ತು. ಆ ಗೀಸರ್ನ ರೆಡಿ ಮಾಡೋಣ ಅಂತ ಹೇಳಿ ಹಸ್ಬೆಂಡು ಇಲ್ಲಿ ಗೀಸರ್ ರೆಡಿ ಮಾಡ್ಕೊಂಡು ಕೂತಿದ್ರು. ಯೂಶ್ವಲಿ ಈ ಒಂದು ವಿಂಟರ್ ಸೀಸನು ಅಂದರೆ ಮಳೆಗಾಲ ಎಲ್ಲ ಸ್ಟಾರ್ಟ್ ಸ್ಟಾರ್ಟ್ ಆಯಿತು ಅಂತಂದರೆ ಈ ಥರ ಗೀಸರ್ಗಳೆಲ್ಲ ಪ್ರಾಬ್ಲಮ್ ಬರೋದು ಸಹಜ. ನಮ್ಮನೇಲೆಲ್ಲ ನಮ್ಮ ಹಸ್ಬೆಂಡೇ ಈ ಒಂದು ಗೀಸರ್ನೆಲ್ಲ ರೆಡಿ ರೆಡಿ ಮಾಡಿಬಿಡ್ತಾರೆ.
ಸದ್ಯ ಶಾಖೆ ಕೊಡಿತಿಲ್ವಲ್ಲ, ಒಂದು ವರ್ಷ ಆಯ್ತಲ್ವಾ ಆಗ್ಲೇ.
ಯಾಕೆ ಅಂತಂದರೆ ಅವರಿಗೆ ಗೊತ್ತಿರುತ್ತೆ, ನಮಗೆ ನಮಗೆ ಗೊತ್ತಾಗುತ್ತೆ ನೀರು ಸರಿಯಾದ ರೀತಿಲಿ ಕಾಯ್ತಾ ಇಲ್ಲ ಅಂದರೆ ಬಿಸಿ ಹಾಕ್ತಿಲ್ಲ ಅಂತಂದರೆ ಸೊ ಒಳಗಡೆ ಬಂದು ಕಾಯಲ್ಲು ರೆಡ್ ಅಂದರೆ ಕೆಟ್ಟೋಗಿರುತ್ತೆ ಮತ್ತು ಅದು ಮೆಲ್ಟ್ ಆಗಿಬಿಟ್ಟಿರುತ್ತೆ.
ಆ ಹೆಂಗೈತೆ ನೋಡಲ್ಲ ಕಟ್ಟಿನ ಮೇಲೆ
ಆ ಬಟ್ಟೆ ಮೇಲೆ ಅದ್ ನೋಡ, ನಿನ್ ಬಟ್ಟೆ, ವೈಟ್ ಬಟ್ಟೆ ಮೇಲೆ.
ಸೊ ಅದನ್ನು ರೀಪ್ಲೇಸ್ ಮಾಡೋದು ನಮಗೆ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ನಾವು ಪ್ರತಿ ವರ್ಷಕ್ಕೊಂದ್ಸರಿ ಈ ಥರ ರೀಪ್ಲೇಸ್ಮೆಂಟ್ ಮಾಡ್ಕೊಳ್ತಾ ಇರ್ತೀವಿ.
ನೀವು ಮಾಡ್ಬೇಕು, ನಾನು ಮಾಡಿದ್ರೆ ನಿಜವಾಗ್ಲೂ ಅವ್ನು ಬರ್ತಾನ?
ಈ ಥರ ರೀಪ್ಲೇಸ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಕರೆಂಟ್ ಶಾಕಿಂಗ್ ಹೊಡೆಯೋದಾಗಲಿ ಆ ಥರ ಎಲ್ಲ ಏನೂ ಆಗೋದಿಲ್ಲ. ನಾವು ಪದೇ ಪದೇ ಅದು ನಮಗೆ ಬಿಸಿ ನೀರು ಕಾ ಕಾ ಅಂದರೆ ಬಿಸಿ ನೀರು ಕಾಯ್ದಿಲ್ಲ ಅಂತಂದರೆ ಮತ್ತೆ ನಾವು ಆ ಗೀಸರ್ ಸ್ವಿಚ್ ಆನ್ ಮಾಡಿ ಅದು ಇನ್ನೂ ಜಾಸ್ತಿ ಅದು ಹೀಟಾಗಿ ಹೀಟಾಗಿ ಮತ್ತೆ ರಿಟರ್ನ್ ಕರೆಂಟು ಪಾಸಾಗೋದು ಸಹಜ.
ಒಂದು ವರ್ಷಕ್ಕೆ ಕರೆಕ್ಟಾಗಿ ಹೊಂಟೈತಲ್ಲ ಕಾಯಿಲು. ಎಲ್ಲ ಹೆಂಗಾಗೈತೆ? ಓ ಫುಲ್ಲು ಇದಾಗ್ಬಿಟ್ಟೈತೆ, ತೆಗಿಯಕ್ಕೆ ಐತಿಲ್ವಲ್ರಿ? ಓ ಓ ನೋಡೋ ಹೆಂಗಾಗೈತೆ, ಒಳಗಡೆ ಪ್ಲಾಸ್ಟಿಕ್ ಥರ ಆಗ್ಬಿಟ್ಟೈತೆ.
ಹಾಗಾಗಿ ಇದು ನಮಗೆ ಬಿಸಿನೀರು ಕಾಯಿ ಬರ್ತಾ ಇಲ್ಲ ಅಂತ ಗೊತ್ತಾಗಿದ ತಕ್ಷಣವೇ ನಾವು ಇದನ್ನು ಗೊತ್ತಾಗ್ಬಿಡುತ್ತೆ ನಮಗೆ ರೀಪ್ಲೇಸ್ಮೆಂಟ್ ಮಾಡಬೇಕು, ಅದು ಕಾಯಲ್ಲಿ ಹೋಗ್ಬಿಟ್ಟಿದೆ ಅಂತ ಹೇಳಿ.
ಫುಲ್ಲು ತೆಗಿಬೇಕು ಹಂಗಾದ್ರೆ.
ಸೊ ಯೂಶ್ವಲಿ ನಮ್ಮ ಮನೇಲಿ ನನ್ನ ಹಸ್ಬೆಂಡನ್ನೇ ಇದನ್ನು ರೆಡಿ ಮಾಡಿಬಿಡ್ತಾರೆ.
ಅದು ಅಷ್ಟು ವೈಟ್ ಸಾಲ್ಟ್
ಅದನ್ನು ಸಹ ಅವರೇ ಕಲ್ತ್ಕೊಂಡು ಪ್ರತಿ ಸರಿನೂ ಅವರೇ ಈ ಒಂದು ಕಾಯಿಲ್ನ
ಅದಾ ಗೀಸರ್ದು ಕಾಯಿಲ್.
ಉಷಾ
ಚೇಂಜ್ ಮಾಡೋವಂಥದ್ದು.
ಅಲ್ಲಿ
ಪರವಾಗಿಲ್ಲ, ಹತ್ತು ವರ್ಷದಿಂದ ಕಾಯಿಲ್ ಚೇಂಜ್ ಮಾಡ್ತಾ ಇರ್ಬೇಕಷ್ಟೇ, ಏನೂ ಆಗಲ್ಲ, ಬಾಳಿಕೆ ಬರುತ್ತೆ. ಕಾಯಿಲ್ ಚೇಂಜ್ ಮಾಡ್ಬೇಕು. ಅವ್ರುಗಳು ಅಷ್ಟೇನೆ, ಇದೇ ಥರ ತಾನೇ ಮಾಡೋದು.
ಅಷ್ಟು ಸ್ಪೆಷಲ್ ಅಮ್ಮ ತಗೊಂಡು
ಹಾಂ, ಒಂದೂವರೆ ಸಾವಿರ ರೂಪಾಯಿ ಇಸ್ಕೊತಾರೆ ರೆಡಿ ಮಾಡೋಕ್ಕೆ. ನಾವೇ ಮಾಡ್ಕೋಬೋದಲ್ಲ. ಕಾಯಿಲ್ ಏನು ಮುನ್ನೂರೈವತ್ತು ರೂಪಾಯಾ ಚೆನ್ನಾಗಿರೋದು?
ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ನಾನ್ನೂರು.
ಹಾಂ, ನಾನ್ನೂರು ರೂಪಾಯಿ ಚೆನ್ನಾಗಿರೋದು. ಸುಂದರಮ್ಮ, ಅದು ಬೇಕು.
ಇದು ತಾಮ್ರ ಹಾಂ, ಟ್ಯಾಂಕು ತಾಮ್ರ.
ಅದು ಇದು ಇದು ತಾಮ್ರ, ಇದೇನೋ ಸ್ಪಾಂಜ್ ಥರ ಐತೆ ಇದು.
ಹ್ಞೂ ಹ್ಞೂ ಹಾಂ,
ಮುಟ್ಟು ಏನಾಗುತ್ತೆ? ನಿಮ್ಮ ಕರೆಂಟ ಹೊಡಿತದೆ.
ಅದೇನಾಗಲ್ಲ ಕಣಮ್ಮ, ಸ್ಪಾಂಜ್ ಅದು.
ಪುಕ್ಲಾ ನೀನು. ರೆಡಿ ಆ ಕಾರೆಲ್ಲ ರೆಡಿ ಮಾಡ್ತಿಲ್ಲ, ಇದನ್ನ ರೆಡಿ ಮಾಡ್ಬಾ. ಆ ಕಾರ್ನ ಕಿತ್ತಾಕ್ತಿಯಲ್ಲ? ಹ್ಞೂ ಮಾಡ್ತೀಯ ಬಾ, ನೀನು ಮೆಕ್ಯಾನಿಕೇ ಆಗದ್ ಬಾ. ಬಾ ರೆಡಿ ಮಾಡ್ಬಾ ಇದನ್ನ. ಆ ಕಾರ್ನೆಲ್ಲ ಪಾರ್ಟ್ಸ್ ಪಾರ್ಟ್ಸ್ ಕಿತ್ತಾಕ್ತಿಯಲ್ಲ, ಇದನ್ನ ಕಿತ್ತಾಕ್ ಬಾ. ಹ್ಞೂ ಕಿತ್ತಾಕ್ ಬಾ. ಹ್ಞೂ ಬ ಬಂದ.
How tell me.
ಓ ಯಾವ ಸ್ಪನರು ಆಯ್ತಿಲ್ವಂತೆ ನೋಡ್ರಿ.
ಲೈ ಸೈಜ್ ನೋಡು, ಲೈ ಸೈಜ್ ನೋಡು.
ಅಯ್ಯೋ ಭಾರಿ ಕಷ್ಟಪಡ್ತಾವನೆ. ಸೈಜ್ ನೋಡ್ಬೇಕು ಕಣೋ. ಅಲ್ಲ ಅಪ್ಪನ ಹತ್ರ ಐತೆ, ಕೈಯಲ್ಲಿ ಈಸ್ಕೋ ಅದನ್ನ.
ಎತ್ತು, ಎತ್ಬಿಟ್ಟು ಹಾಕಿ ತಿರ್ಸು ಹಂಗೆ.
ಈಶಾ ಮೆಕ್ಯಾನಿಕ್ ಅಂಗಡಿ ಇಟ್ಕೊ ಕೊಟ್ಬಿಡೋಣ.
ಕೈ ತೆಗಿ,
ತೆಗೆದು ತಿರ್ಗಿಸ್ತಾ ಅಂತ ಆಡ್ರಿ.
ಅದು ವಾಶ ಬಿದ್ದೋಗ್ಬಿಡುತ್ತೆ, ನಿಧಾನಕ್ಕೆ ತೆಗಿ. ಎಲ್ಲಿ ವಾಶ ಬೀಳಿಸ್ಬೇಡ.
ತೆಗಿ ತೆಗಿ ತೆಗಿ.
ಹ್ಞೂ ನೋಡಿ ಇವಾಗ ಎತ್ತೋ ಇವಾಗ.
ಎತ್ತಾಯ್ತಾ? ಎತ್ತ.
ಏ ನಿಧಾನ ನಿಧಾನ ನಿಧಾನ. ಏನೋ ಈ ರೇಂಜಲ್ಲಿ ಎತ್ತತ್ಯಾ ನೋಡ್ರಿ, ಎಲ್ಲ ಕೊಡ್ರಿ ಇಲ್ಲಿ. ಹೆಂಗಾಗೈತೆ ನೋಡು ಕಾಯಿಲ.
ಅದು ಹೊಸ ತರಬೇಕು.
ಇದು ಬ್ಲಾಸ್ಟ್ ಔಟ್ ಐತಿರಿ ಇದು.
ಹ್ಞೂ ಇರಪ್ಪ, ಎದೊಳಗಡೆ ಕೇಕ್ ಕೊಡ.
ಸುತ್ತೈತಾ ಸುತ್ತೈತಾ?
ಹ್ಞೂ ಇರ ಇರ ಇರೋ ನೀನು
ನಾನು ಓ ಚೆಂಬು ಚೆಂಬು.
ಬಿಸ್ನಿ ಅಷ್ಟೊಂದು ನೀರೈತೆ, ಚೆಲ್ಬೇಕು ತಾನೆ. ಚೊಂಬಲ್ಲ ಕಣೋದು, ಚೆಲ್ಲೋ ಅಲ್ಲಿ.
ತಾಳ ಇದಾಗಿ ಚಲೋ.
ಅಪ್ಪ, ಯಾರನ್ನ ರಿಮೂವ್ ಮಾಡ್ಬೇಕು ಇದು ಅಥವಾ
ಇದು ಇದು ಹೋಗಿ ಬ್ಲಾಸ್ಟ್ ಆಗಿದ್ದು ನೋಡಮ್ಮ ಇದು.
ಇದು?
ನಿಧಾನ ಬಿಡ, ಚೆಲ್ ಬಿಡ.
ಬೇರೆ ಹಾಕ್ಸ್ಬೇಕು ಅದು ಈ ಯೂನಿಟ್ ಬೇರೆ ಹಾಕ್ಸ್ಬೇಕು ಸದ್ಯಕ್ಕೆ ಓಡಲಿಲ್ಲ.
ಇಲ್ಲ ಇವ್
ಕಿತ್ತಾಕ್ಬೇಕು.
ಹೆಂಗ್ ಕಿತ್ತಾಕ್ತೀರ ಅದನ್ನ?
ಇದನ್ನ ಬಿಚ್ಚಬೇಕು.
ಅದನ್ನೆಲ್ಲ ಬಿಚ್ಚಕ್ಕಾಗಲ್ಲ
ಇದಾಗಿ ಸೂರ್ಯಮ್ಮ. ಲೇ, ಇಲ್ಲಿವರೆಗೂ ತಂದ್ಬಿಟ್ಟಲ್ಲ.
ರೀ. ನೀನ್ ಹೇಳ್ದೆ, ಅವ್ನು ಮಾಡ್ದ, ಇಬ್ರು ಸರಿಯಾಗಿದ್ದೀರಾ.
ಹೋಗ್ಲಿ, ಅದನ್ನ ಎತ್ತು. ಅಪ್ಪ, ಕಸ ಇವೆ.
ಚಲೋ.
ನೋಡೋದೆಲ್ಲ ಹೆಂಗ್ ಇದಾಗೈತೆ, ಮೆಲ್ಟ್ ಆಗ್ಬಿಟ್ಟೈತೆ ಅಂತ ಫುಲ್ಲು ಹೋಗ್ಬಿಟ್ಟೈತೆ ರೀ.
ಇದು this for gift for this. ಅಲ್ಲೇಡ ಅಲ್ಲೇಡ ಒಂದು ನಿಮಿಷ.
ಗಿಫ್ಟ್ ಫಾರ್ ದಿಶನಾ?
ದಿಶಾನೇ ಒಳಗಾಕಿದ್ದನ್ನ ಇದಾ?
ಯಾವ್ದನ್ನ?
ನೋಡಿ ಯಾವ ರೀತಿ ಅದು ಒಂದು ಕಾಯಲ್ಲು ಎಷ್ಟು ಮೆಲ್ಟ್ ಆಗಿರುತ್ತೆ ಮತ್ತು ಯಾವ ಥರ ಅದು ರಿಟರ್ನ್ ನಮಗೆ ಏನಾದರೂ ಬಿಸಿನೀರು ಕಾಯ್ತಾ ಇಲ್ಲ ಅಂತ ಹೇಳಿ ನಾವು ಮತ್ತೆ ಸ್ವಿಚ್ ಆನ್ ಮಾಡಿದಾಗ ಅದು ನಮಗೆ ಮತ್ತೆ ರಿಟರ್ನು ಕರೆಂಟ್ ಪಾಸ್ ಆಗೋ ಚಾನ್ಸಸ್ ಇರುತ್ತೆ.
ಹಾ, ಮತ್ತೆ ಇನ್ನೇನು ಒಂದು ರೀ, ಬೇಸಿಗೆಗಾಲದಲ್ಲೂ ಇವರು ಗೀಸರ್ ಹಾಕೊಂತಿರ್ತಾರಲ್ರಿ. ಹಾ, ಹಂಗೆ ಅಷ್ಟೊಂದು ಯೂಸ್ ಮಾಡಿದ್ರೆ ಇರ್ತದ ಅದು? ಒಳಗೆ ಎಷ್ಟು ಇದೈತೆ, ತೆಗಿಯೋ, ಕೈ ಹಾಕ್ಬಿಟ್ಟು ತೆಗಿಯೋ, ತೆಗಿಯೋ ತೆಗಿಯೋ ತೆಗಿಯೋ.
ಹಾಗಾಗಿ ಈ ಥರ ಗೀಝರೆಲ್ಲ ಇದ್ದಾಗ ನೀವು ಆದಷ್ಟು ಸ್ವಲ್ಪ ಹುಷಾರಾಗೇ ನಾವು ನೋಡ್ಕೊಳ್ಬೇಕು.
ವೆರಿ ಗುಡ್. ತೆಗ್ದಾಕು, ಈಚೆ ಕೆಳಗೆ ಕೆಳಗಡೆ ಕೆಳಗಡೆ ಹಾಕು, ಇದು ಡಸ್ಟ್ಬಿನ್ ಹಾಕೋಣ.
ನೀರು ಕಾ ಬಿಸಿ ಹಾಕ್ತಿಲ್ಲ ಅಂದಾಗ ಇಮಿಡಿಯೇಟ್ಲಿ ಅದು ಕಾಯಲ್ ಹೋಗಿದೆ ಅಂತ ಅರ್ಥ.
ಎಷ್ಟು ವೇಸ್ಟೇಜ್ ಐತೆ ನೋಡೋಣ, ಎಲ್ಲ ತೆಗಿಯೋ.
ಸೊ ಅದನ್ನು ನಾವು ಮತ್ತೆ ರಿಟರ್ನ್ ರಿಪೀಟ್ ಮಾಡ್ತಾಯಿದ್ರೆ ಕಾಯುತ್ತೆ ಕಾಯುತ್ತೆ ಬಿಸಿ ಆಗುತ್ತೆ ಆಗುತ್ತೆ ಅಂತ ಮಾಡ್ತಾಯಿದ್ರೆ ಒಳಗಡೆ ಇರೋವಂಥ ಒಂದು ಕಾಯಲ್ಲು ಬ್ಲಾಸ್ಟ್ ಆಗಿ ಮತ್ತೆ ರಿಟರ್ನ್ ನಮಗೆ ಕರೆಂಟು ಪಾಸಾಗಿ ನೀರಲ್ಲೂ ಸಹ ಕರೆಂಟ್ ಪಾಸ್ ಆಗೋ ರೀತಿ ಬಂದ್ಬಿಡುತ್ತೆ.
ನೋಡು, ಹೌದು ನೋಡಿ ಎಷ್ಟು ಇರುತ್ತೆ ಅಲ್ವಾ ಗೀಸರ್ ಒಳಗಡೆ. ತೆಗಿ ತೆಗಿ ತೆಗಿ. ಮನೆ ಮಂದಿ ಎಲ್ಲ ಗೀಸರ್ ರೆಡಿ ಮಾಡ್ತಾ ಇದ್ದಾರೆ.
ಸೊ ಇದು ತುಂಬಾ ಅನುಭವ ಆಗಿ ನಾನು ಈ ಥರ ಬಿಸಿ ಹಾಕೋದು ಕಡಿಮೆ ಆಗಿದ ತಕ್ಷಣ ಅದನ್ನು ಸ್ಟಾಪ್ ಮಾ ಅಂದರೆ ರಿಟರ್ನ್ ಅಂದರೆ ರೀಪ್ಲೇಸ್ಮೆಂಟ್ ಮಾಡಿಬಿಡ್ತೀವಿ.
ಏನ್ ಬೇಸಿಗೆ ಬಿಸಿನೀರು ಕಾಯಿಸ್ಕೋಬೇಕಲ್ಲ ನೋಡ್ದಾ. ಮತ್ತೆ ಸೋಲಾರಲ್ಲಿ ಎಷ್ಟಿತ್ತು ಅಲ್ವಾ?
ಸೊ ಒಳಗಡೆ ನೋಡಿ, ಇದು ತಾಮ್ರದ್ದು ಒಂದು ಡ್ರಮ್ಮು.
ಸೋಲಾರ್ ಕ್ಲೀನ್ ಮಾಡ್ತಾರೆ
ಆ ಡ್ರಮ್ ಒಳಗಡೆ ಎಷ್ಟು ಈ ಒಂದು ವೈಟು ಇದಾಗಿರುತ್ತೆ ಅಂದರೆ ಬಿಸಿ ನೀರು ಕಾದಿ ಕಾದಿ ಅದು ವೈಟ್ ಇದು ಶೀಲ್ಡ್ ಥರ ಟೈಪಲ್ಲಿ ಒಳಗಡೆ ಸ್ಟೋರ್ ಆಗಿಬಿಟ್ಟಿರುತ್ತೆ.
ಅದನ್ನ ಚೇಂಜ್ ಮಾಡ್ಬೋದಾ ಇದನ್ನ?
ಸೊ ನಾವು ಆದಷ್ಟು ಈ ಥರ ಒಂದು ಎಲೆಕ್ಟ್ರಿಕ್ ಐಟಮ್ಸ್ ಯೂಸ್ ಮಾಡ್ತಿರ್ತೀವಿ ಅಂತ ಅಂದರೆ ಸೊ ತುಂಬ ಕೇರ್ಫುಲ್ಲಿಂದನೇ ಯೂಸ್
ಎಲ್ಲ ಫುಲ್ ಯೂನಿಟ್ ಯೂನಿಟ್ ಫುಲ್ ಚೇಂಜ್.
ಯೂನಿಟ್ ಫುಲ್ ಚೇಂಜ್ ಮಾಡಕ್ ಜಾಸ್ತಿ ಆಗಲ್ವಾ ಕಾಸ್ಟು?
ಮಾಡ್ಕೊಳ್ಬೇಕು. ಇದು ನಮ್ಮದು ಸೋಲಾರ್ ನೀರು ಮತ್ತು ಗೀಸರ್ಗೆ ಕನೆಕ್ಟ್ ಮಾಡ್ಕೊಂಡಿರೋದ್ರಿಂದ ತುಂಬ ತುಂಬಾ ಉಪ್ಪಿನಂಶ ಕ್ರಿಯೇಟ್ ಆಗಿ ಜಾಸ್ತಿ ದಿವಸ ಇದು ಕಾಯಲ್ಲು ಬಳಕೆ ಬರೋದಿಲ್ಲ.
ಹೊಸ ತಗೊಂಡ್ಬಿಡಪ್ಪ ಗೀಸರ್. ಇದೊಂದ್ಸರಿ ಹಾಕೋಣ, ನೆಕ್ಸ್ಟ್ ವೀಕ್ ಇತ್ತು ಹೊಸ ಚೇಂಜ್ ಮಾಡ್ತಾರೆ ಅಲ್ವಾ?
ಹಾಗಾಗಿ ನಾವು ವರ್ಷಕ್ಕೆ ಒಂದು ಸರಿನಾದರೂ ಇದನ್ನು ತೆಗೆದುಬಿಟ್ಟು ರೀಪ್ಲೇಸ್ಮೆಂಟ್ ಮಾಡ್ಕೊಳ್ತಾ ಇರ್ತೀವಿ.
ಅಲ್ಲ, ಇದು ಪರವಾಗಿಲ್ಲ, ಇದು ಬಾಳಕೆ ಬಂತು.
ಸೊ ನೀವು ಕೂಡ ಈ ಥರ ಎಲೆಕ್ಟ್ರಿಕ್ದು ಗೀಸರ್ ಏನಾದರೂ ಯೂಸ್ ಮಾಡ್ತಿದ್ರೆ ಸೊ ಇಮಿಡಿಯೇಟ್ಲಿ ನೀರೇನಾದ್ರು ಬಿಸಿ ಹಾಕ್ತಿಲ್ಲ ಅಂದರೆ ಇಮಿಡಿಯೇಟ್ಲಿ ನೀವು ಆ ಒಂದು ಕಾಯಲ್ನ ಚೇಂಜ್ ಮಾಡಿಕೊಂಡ್ರೆ ಸಾಕು.
ಬೇಕಾದ್ರೆ ಇವ್ರ ಕಂಪ್ನಿದೇ ಹಾಕ್ಸಲ್ಲ ಅಷ್ಟೇ. ಎಷ್ಟು ಎಷ್ಟೊಂದೈತೆ ತನು, ಫಿನಿಶ್ ಆಗೋಯ್ತಾ?
ಇಲ್ಲಾಂದರೆ ನೀವು ಅದನ್ನೇ ನಾನು ಹೇಳ್ದಾಗೆ ಅದು ಬ್ಲಾಸ್ಟ್ ಆಗಿ ಮತ್ತೆ ರಿಟರ್ನ್ ಕರೆಂಟು ಪಾಸಾಗಿ ಏನಾದರೂ ಪ್ರಾಬ್ಲಮ್ ಆಗೋದು ಸಹಜ.
ಇಲ್ಲ ತೋರ್ಸು. ಓ ನೋಡಿ, ಎಷ್ಟು ನೀರ್ ಕಾದಿ ಕಾದಿ ಅದು ವೈಟ್ ಶಿಲ್ಟ್ ಎಲ್ಲ ಬಂದ್ಬಿಟ್ಟೈತೆ ಒಳಗಡೆ. ಅದು ರಿಮೂವ್ ಮಾಡೋಣ ಬಿಡು ತನುಷ್.
ಇರು, ಹೊರಟಿನ.
ತನುಷ್, ಫಸ್ಟ್ your
ಅಪ್ಪ, ಈ ಸ್ಪ್ರಿಂಗ್ ಎಲ್ಲ ಆಚೆ ಬಂದು. ಇದು ಮೆಟಲ್ಲಾ?
ಇಲ್ಲಿ ಗೀಸರ್ ರೆಡಿ ಮಾಡಬೇಕಾದ್ರೆ ಇಲ್ಲಿ ಮಗನೂ ಕೂಡ ಬಂದು ರೆಡಿ ಮಾಡ್ತೀನಿ ನಾನು ಅಂತ ಹೇಳಿ ರೆಡಿ ಮಾಡ್ತಿದ್ದೆ. ಇಲ್ಲಿ ಎಲ್ಲ ಮನೆ ಮಂದಿ ಎಲ್ಲ ಕೂತ್ಕೊಂಡು ಗೀಸರ್ ರೆಡಿ ಮಾಡೋದನ್ನ ನೋಡ್ತಾ ಇದ್ವಿ. ಹಸ್ಬೆಂಡ್ ಬಂದು ಎಲ್ಲ ನೀಟಾಗಿ ಅದಕ್ಕೆ ಬೇಕಾದಂಥ ಐಟಮ್ಸ್ನೆಲ್ಲ ತೆಗೆದುಕೊಂಡು ಬಂದು ನಂತರ ಅದನ್ನೆಲ್ಲ ನೀಟಾಗಿ ಅಸೆಂಬ್ಲಿ ಮಾಡೋಷ್ಟೊತ್ತಿಗೆ ಸುಮಾರು ಒಂದು one and half an hour ಟೈಮೇ ತೆಗೆದುಕೊಳ್ತು. ಸೊ ನಾವಿದನ್ನೇನಾದರೂ ಹೊರಗಡೆ ಕೊಟ್ಟು ಮಾಡಿಸ್ತೀವಿ ಅಂತಂದರೆ ನಮಗೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿವರೆಗೂ ಖರ್ಚು ಕೊಟ್ಟು ಖರ್ಚು ಬೀಳುತ್ತಿತ್ತು. ಹಾಗಾಗಿ ನಾವೇ ರೆಡಿ ಮಾಡ್ಕೊಳ್ಳೋದ್ರಿಂದ ನಮಗೆ ಜಸ್ಟ್ ಒಂದು ತ್ರೀ ಹಂಡ್ರೆಡ್ಡು ಕಾಯಲ್ಲೇ ನಮಗೆ ಮುಗ್ದೋಗ್ಬಿಡುತ್ತೆ.
ಹ್ಮ್ ನಮ್ಮ ಕೆಲಸ ನಾವೇ ಮಾಡಬೇಕು. ಅದು ತೊಳಿಬೇಕಲ್ವಾ ಸ್ವಲ್ಪ?
ಸೊ ಹಾಗಾಗಿ ನನ್ನ ಹಸ್ಬೆಂಡ್ಗೆ ಗೊತ್ತಿದ್ದರಿಂದ ಅವರೇ ನಾನೇ ರೆಡಿ ಮಾಡ್ತೀನಿ ಅಂದ್ಬಿಟ್ಟು ಫೈನಲಿ ರೆಡಿ ಮಾಡಿ ರೆಡಿ ಮಾಡಿದ್ರು ಕೂಡ ಚೆನ್ನಾಗಿ ವರ್ಕು ಕೂಡ ಆಯಿತು.
ಹಾಂ, ಅಷ್ಟೊಂದು ಸ್ವಲ್ಪ ಅದ್ರೊಳಗೆ. ಹಿಂಗೆ ಮಾಡ್ತೀನಿ ಕೈಯಲ್ಲಿ ಆಗಲ್ಲ ಅಂದ್ರೆ ಮಾಡ್ತೀನಿ ಮಾಡ್ತೀನಿ. ಅವ್ನು ಮೆಕ್ಯಾನಿಕ್ ಮಾಡಿದ್ರು ರೆಡಿ ಸು ಇದು ಬ್ಯುಸಿ ಅವನೇ. ಕಳಿಬೇಡ, ಕಳೆದ್ರೆ ಹೋಯ್ತು. ಹ್ಞೂ, ಆಯಿತು, ರೆಡಿ ಮಾಡಿ. ಅದು ತೂತು ಓಲಾಗೈತಲ್ಲ, ಏನಾಗಲ್ವಾ ಅದು? ಎಷ್ಟು ದಿವಸ ಬರುತ್ತೋ ಅಷ್ಟು ದಿವಸ ಬರಲಿ, ಚೇಂಜ್ ಮಾಡೋಣ ಅಷ್ಟೇ.
ಕಾಯಿಲ್ ಹೋಗಿದೆ ಅಂತೇಳಿ ಕಾಯಿಲ್ ಚೇಂಜ್ ಮಾಡೋಣ.
ಹ್ಞೂ.
ಬಾದ್ ಮೇ ದೇಖೆಂಗೆ what ಆತ.
ಇವತ್ತು ಒಂದು ಸಿಂಪಲ್ ಆಗಿರ್ತಕ್ಕಂಥ ಪುದೀನ ಚಿಕನ್ ಫ್ರೈ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ನ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಇಲ್ಲಿ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ನಂತರ ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ. ನಾನು ಆಲ್ರೆಡಿ ಹೇಳ್ದಾಗೆ ಪುದೀನ ಗ್ರೇವಿ ಮಾಡ್ತಿರೋದ್ರಿಂದ ಇದಕ್ಕೆ ಹೆಚ್ಚಾಗಿ ನಾವು ಪುದೀನ ಸೊಪ್ಪನ್ನು ತೆಗೆದುಕೊಳ್ಬೇಕಾಗುತ್ತೆ. ಪುದೀನ ಸೊಪ್ಪು ಗ್ರೀನಾಗಿ ಇರಬೇಕು ಅಂದರೆ ನಾವು ಇದಕ್ಕೆ ಒಂದು ಎರಡರಿಂದ ಮೂರು ಐಸ್ ಕ್ಯೂಬನ್ನು ಹಾಕ್ಕೊಂಡ್ರೆ ಅದು ಗ್ರೀನಾಗಿ ಇರುತ್ತೆ. ನಮಗೆ ಯಾವುದೇ ರೀತಿ ಬ್ಲ್ಯಾಕ್ ಥರ ಬರೋದಾಗಲಿ ಆ ಥರ ಎಲ್ಲ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಇಲ್ಲಿ ನಾನು ಸ್ವಲ್ಪ ಚಿಕನ್ನ ವಾಶ್ ಮಾಡಿ ಅದನ್ನು ಡ್ರೈ ರೀತಿಯಲ್ಲಿ ಮಾಡಿಟ್ಕೊಂಡಿದ್ದೀನಿ. ಯಾವುದೇ ನೀರಿನ ಅಂಶ ಎಲ್ಲ ಇರಬಾರ್ದು ಇದಕ್ಕೆ. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದರೆ ಈ ರೀತಿ ನೀವು ಪೇಸ್ಟನ್ನು ಒಂದು ಈ ರೀತಿ ಮಾಡೋ ಟೈಮಲ್ಲೇ ಹಾಕ್ಕೊಂಡ್ರೆ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ಆ ಒಂದು ಗ್ರೀನ್ ಹಾಗೆ ಇರುತ್ತೆ. ಇದನ್ನು ನೀಟಾಗಿ ಮ್ಯಾಗ್ನೇಟ್ ಮಾಡ್ಕೊಂಡು ಇಟ್ಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟು ಮ್ಯಾಗ್ನೇಟ್ ಮಾಡೋಕ್ಕೆ ಬಿಡಬೇಕು. ಅದು ನೀಟಾಗಿ ಸೆಟ್ ಆದಮೇಲೆ ಇದನ್ನು ನಾನು ಯಾವ ರೀತಿ ಫ್ರೈ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ನಿಮ್ ಇಲ್ಲಿ ನಾನು ಆಲ್ರೆಡಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ನೀವು ಫ್ರೈ ಮಾಡ್ಕೊಳ್ಬೇಕಾದ್ರೆ ನೋಡ್ಕೊಳ್ಬೇಕು. ಉಪ್ಪು ನಾವು ಆಲ್ರೆಡಿ ಇದನ್ನು ಮ್ಯಾಗ್ನೇಟ್ ಮಾಡೋ ಟೈಮಲ್ಲಿ ಸ್ವಲ್ಪ ಹಾಕಿರ್ತೀವಲ್ವ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಬೇಕು. ಇಲ್ಲಿ ಇನ್ನೊಂದು ಕಡೆ ಸೈಡು ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಎಣ್ಣೆ ಕಡಿಮೆ ಇದ್ದರೆ ಒಳ್ಳೆಯದು. ಇದಕ್ಕೆ ಒಂದು ಚಕ್ಕೆ, ಲವಂಗ ಮತ್ತು ಒಂದು ಏಲಕ್ಕಿ, ಪಲಾವ್ ಎಲೆ. ಸೊ ನಾನು ಯಾವುದೇ ರೀತಿ ಫ್ರೈ ಎಲ್ಲ ಮಾಡಬೇಕಾದ್ರೆ ಈ ಒಂದು ಇಂಗ್ರೀಡಿಯೆಂಟ್ಸ್ನ ನಾನು ಡೈರೆಕ್ಟಾಗಿ ನಾನು ಪೇಸ್ಟ್ ಮಾಡ್ಕೊಳ್ಳಲ್ಲ, ಜಸ್ಟ್ ಈ ಥರ ಸ್ಲೈಸ್ ಮಾಡಿ ಹಾಕ್ಕೊಂಡ್ಬಿಡ್ತೀನಿ. ನಂತರ ಇಲ್ಲಿ ಎರಡು ಮೀಡಿಯಮ್ ಆಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿನ ತೆಗೆದುಕೊಂಡಿದ್ದೀನಿ. ಸೊ ನಿಮಗೆ ಜಾಸ್ತಿ ಗ್ರೇವಿ ಬೇಕು ಅಂತಂದ್ರೂ ಸಹ ಜಾಸ್ತಿ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಾವು ಯಾವುದೇ ನಾನ್ ವೆಜ್ ಐಟಮ್ ಮಾಡಬೇಕಾದ್ರೆ ಆದಷ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ದರೆ ತುಂಬಾ ಟೇಸ್ಟಿಯಾಗಿಯೂ ಇರುತ್ತೆ ಆ ಒಂದು ಐಟಮು. ಹಾಗಾಗಿ ಈರುಳ್ಳಿ ಚೆನ್ನಾಗಿ ಬೇಯ್ ಬೆಂದಾದಮೇಲೆ ನಾವು ಮಿಕ್ಕಿದ್ದನ್ನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ನಂತರ ಇಲ್ಲಿ ನಾನು ಕಸೂರಿ ಮೆಂತಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಕಸೂರಿ ಮೆಂತಿನ ನೀವು ಡೈರೆಕ್ಟಾಗಿ ಹಾಗೇನೂ ಕೂಡ ಹಾಕ್ಕೊಳ್ಬೋದು, ಅಥವಾ ನೀವು ಸ್ವಲ್ಪ ಬೆಚ್ಚಗೇನಾದರೂ ಮಾಡಿಕೊಂಡು ನೀವು ಸೇರಿಸ್ಕೊಳ್ಬೋದು. ಸೊ ನೀವು ಕಸೂರಿ ಮೆಂತ್ಯ ಹಾಕೋದ್ರಿಂದ ಅದರ ಒಂದು ಫ್ಲೇವರೇ ಬೇರೆ ರೀತಿ ಇರುತ್ತೆ. ಆದಷ್ಟು ಎಲ್ಲ ನಾನ್ ವೆಜ್ಗೆ ಕಸೂರಿ ಮೆಂತ್ಯನ ಆ್ಯಡ್ ಮಾಡ್ಕೊಳ್ತಾ ಇದ್ದರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಅರ್ಧ ಗಂಟೆ ಆದಮೇಲೆ ಇದನ್ನು ಮ್ಯಾಗ್ನೇಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಮ್ಯಾಗ್ನೇಟ್ ಮಾಡ್ಕೊಂಡಿರ್ತಕ್ಕಂಥ ಚಿಕನ್ಗೆ ನಾವು ಯಾವುದೇ ರೀತಿ ನೀರನ್ನು ಸಹ ಸೇರಿಸ್ಕೊಂಡಿಲ್ಲ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಆಲ್ರೆಡಿ ಈರುಳ್ಳಿ ಎಲ್ಲ ಹಾಕಿ ನಾನು ಮ್ಯಾಗ್ನೇಟ್ ಮಾಡಿರೋದನ್ನು ಮಿಕ್ಸಿಂಗ್ ಮಾಡ್ಕೊಂಡಾದಮೇಲೆ ಈ ಥರ ನಾನು ಒಂದು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸು ಮತ್ತು ನಾನು ಏನೇನೆಲ್ಲ ಹಾಕ್ತೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಈ ಥರ ಒಂದು ಹಸಿ ವಾಸನೆ ಹೋಗೋವರೆಗೂ ಸಹ ನಾವು ಫ್ರೈ ಮಾಡ್ಕೊಳ್ಬೇಕು. ನಂತರ ಅದು ಚೆನ್ನಾಗಿ ಹಸಿ ವಾಸನೆ ಹೋಗಿರಬೇಕು. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅರಿಶಿನ ಎಲ್ಲ ಹಾಕ್ಕೊಂಡ್ಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಸಣ್ಣ ಸಣ್ಣದಾಗಿರ್ತಕ್ಕಂಥ ಒಂದು ಟೇಬಲ್ ಸ್ಪೂನಷ್ಟು ಮಾತ್ರ ಹಾಕ್ಕೊಂಡೆ. ಇದು ಒಂದು ನಾನು ಮಸಾಲ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ಆ್ಯಡ್ ಮಾಡ್ಕೊಳ್ತಿರೋವಂಥ ಒಂದು ಇಂಕ್ರಿ ಇಂಗ್ರೀಡಿಯೆಂಟ್ಸು. ಸೊ ನಂತರ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನೋಡಿ ನಾನು ನೀರೇ ಹಾಕಿಲ್ಲ ಇದಕ್ಕೆ, ಆಲ್ರೆಡಿ ಅದಕ್ಕೆ ನೀರು ಕಂಟೆಂಟು ಜಾಸ್ತಿನೇ ಆಗಿಬಿಟ್ಟಿದೆ. ಸೊ ಅದನ್ನೆಲ್ಲ ಫುಲ್ಲು ಡ್ರೈ ಮಾಡ್ಕೊಳ್ಳೋವರೆಗೂ ನಾವು ಚೆನ್ನಾಗಿ ಇದನ್ನು ಕುಕ್ ಮಾಡ್ಕೊಳ್ಬೇಕು.
ಇದನ್ನು ನೀವು ಚಪಾತಿಗೆ, ರೊಟ್ಟಿಗೆ, ಪರಾಟಾಗೆ ಎಲ್ಲನೂ ಸಕ್ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಮ್ಮೆ ಕೂಡ ಟ್ರೈ ಮಾಡಿ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿ ಒಂದು ಲಿಡ್ನ ಕ್ಲೋಸ್ ಮಾಡಿಸ್ಕೊಂಡು ನಂತರ ಇದು ನೀರಿನ ಅಂಶ ಫುಲ್ಲು ಡ್ರೈ ಆಗೋವರೆಗೂ ನೀವು ಇದನ್ನು ಚೆನ್ನಾಗಿ ಕುದಿಸಬೇಕು. ಸೊ ನಂತರ ಇಲ್ಲಿ ನಾನು ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆ ಆಯಿತು ಅಂತ ಅನಿಸ್ತು, ಸೊ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಆಲ್ರೆಡಿ ನಾವು ಮ್ಯಾಗ್ನೆಟ್ಗೆ ಸ್ವಲ್ಪ ಹಾಕ್ಕೊಂಡಿರ್ತೀವಿ, ಮತ್ತು ಈರುಳ್ಳಿ ಬೇಯೋದಕ್ಕೂ ಸಹ ನಾವು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿರ್ತೀವಲ್ವ. ಸೊ ಹಾಗಾಗಿ ನೋಡಿಕೊಂಡು ನೀವು ಈ ಒಂದು ಉಪ್ಪನ್ನು ಹಾಕ್ಕೊಂಡ್ಮೇಲೆ ಲಾಸ್ಟಲ್ಲಿ ಗಾರ್ನಿಷ್ಗೆ ಅಂತ ಹೇಳಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಫೋ ಸೊ ಫೈನಲಿ ಪುದೀನ ಚಿಕನ್ ಫ್ರೈ ರೆಡಿ ಆಯಿತು. ಸೊ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching.